Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಒಂದು ಸ್ವಲ್ಪ ಆರೋಗ್ಯ ಸುಧಾರಿಸ್ಕೊಂಡ ತಕ್ಷಣ ಅಜಿತ್ ಅವಳನ್ನ ಡಿಸ್ಚಾರ್ಜ್ ಮಾಡ್ತಾನೆ. ಆಗ ಮನೆಯವರು ನಾವು ಬರೋದ ಅಂತ ಹೇಳಿದಾಗ, ಬೇಡಪ್ಪ ನಾವೇ ಕರ್ಕೊಂಬರ್ತೀವಿ, ನಾನೇ ಕರ್ಕೊಂಬರ್ತೀನಿ ಅಂತ ಹೇಳಿ ಅಜಿತ್ತು ಭೂಮಿನ ಕರ್ಕೊಂಡು ಮನೆಗೆ ಬರ್ತಾನೆ. ಈ ಕಡೆ ಭೂಮಿ ಬಂದ ತಕ್ಷಣ ಮನೆಯವರೆಲ್ಲ ಆಚೆ ಕಡೆ ಬರ್ತಾರೆ. ಚೆನ್ನಾಗಿದೆಯಾ ಏನು ಅಂತ ಹೇಳಿ ವಿಚಾರಿಸ್ತಾ ಇರ್ತಾರೆ. ಶ್ರಾವಣ್ ಬಂದು ಭೂಮಿ ಹತ್ರ ಇನ್ನೂ ನೋವಿದೆಯಾ ಅಂತ ಕೇಳಿದಾಗ ಭೂಮಿ ನಕ್ಕೊಂಡು ಅವನ ಹತ್ರ ಬಂದು, ಇಷ್ಟು ದಿನ ಏನೋ ಅರ್ಥವಿಲ್ಲದ ಮಮಕಾರದಲ್ಲಿ ನಿಮ್ಮನ್ನು ಅಪ್ಪ ಅಂತ ಕರಿತಾ ಇದ್ದೆ, ಆದರೆ ಆಸ್ಪತ್ರೆಯಲ್ಲಿದ್ದಾಗ ನನಗೆ ರಕ್ತ ಕೊಟ್ಟು ಎರಡನೇ ಜನ್ಮಕ್ಕೆ ಕಾರಣ ಆದ್ರಿ. ಈಗ ಈ ದೇಹದಲ್ಲಿ ಹರಿತಾ ಇರೋದು ನಿಮ್ಮ ರಕ್ತ. ಈ ರಕ್ತ ಈ ಜನ್ಮದಲ್ಲಿ ನಿಮ್ಮ ಋಣನ ತೀರ್ಸೋಕ್ಕಾಗಲ್ಲ ಅನಿಸುತ್ತೆ, ಆದರೆ ಮುಂದಿನ ಜನ್ಮದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಗಳು ಆಗಿ ಹುಟ್ಟಿ ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಶ್ರಾವಣನ ತಪ್ಕೊಂಡು ಅಳ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಭೂಮಿನೇ ನಿಜವಾಗಿ ಶ್ರಾವಣ ಮಗಳು ಅನ್ನೋದು ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.